ಗಣೇಶೋತ್ಸವದ ವೇಳೆ ಅಲ್ಲಿ ಒಂದಲ್ಲ ಒಂದು ಗಲಾಟೆ ಆಗ್ತಾ ಇತ್ತು. ಆದ್ರೆ ಕಟ್ಟುನಿಟ್ಟಿನ ಕ್ರಮದಿಂದಾಗಿ ಗಲಾಟೆಗಳಿಗೆ ಬ್ರೇಕ್ ಬಿದ್ದಿದೆ. ಹಬ್ಬ ಮುಗೀತು ಅಂತ ಎಲ್ಲರೂ ನಿಟ್ಟುಸಿರು ಬಿಡುವಾಗಲೇ ಅದೊಂದು ಆರೋಪ ಕೇಳಿ ಬರ್ತಿದೆ.
ಗಣಪತಿ ಹಬ್ಬ ಮುಗ್ದಿದೆ, ಗಣೇಶ ವಿಸರ್ಜನೆಯೂ ಆಗಿದೆ. ಆದ್ರೆ ಆ ಬಳಿಕ ಈ ಏರಿಯಾದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಅದೊಂದು ಆರೋಪ ಹತ್ತಾರು ಚರ್ಚೆಗೆ ಕಾರಣವಾಗಿದೆ. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಗಲಾಟೆ, ಹಿಂದೂ ಮುಸ್ಲಿಂ ಗಲಾಟೆಯಂತ ಷಡ್ಯಂತ್ರ ಆರೋಪ. ಶಿವಮೊಗ್ಗ ಹೇಳಿ ಕೇಳಿ ಕೋಮು ಸೂಕ್ಷ್ಮ ಜಿಲ್ಲೆ. ಅದರಲ್ಲೂ ಹಬ್ಬ ಉತ್ಸವ ಅಂದ್ರೆ ಇಲ್ಲಿ ಒಂದಿಲ್ಲೊಂದು ಗಲಾಟೆಯಾಗುತ್ತೆ. ಆದ್ರೆ ಎಸ್ಪಿ ಮಿಥುನ್ ಹತ್ತಾರು ಸಭೆ ನಡೆಸಿ ಹಿಂದೂ ಮುಸ್ಲಿಂ ನಡುವೆ ಸಹಬಾಳ್ವೆ ತಂದಿದ್ದಾರೆ. ಇದರ ನಡುವೆ ಭಾನುವಾರ ಶಿವಮೊಗ್ಗದ ಗೋವಿಂದಪುರ ಬಡಾವಣೆಯಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಗಲಾಟೆಯಾಗಿತ್ತು. ರಾಘವೇಂದ್ರನ ಮೇಲೆ ರಘು ಹಾಗೂ ಆತನ ಸ್ನೇಹಿತರು ಹಲ್ಲೆ ಮಾಡಿದ್ರು. ಇದೇ ಗಲಾಟೆಯನ್ನ ಹಿಂದೂ ಮುಸ್ಲಿಂ ಗಲಾಟೆಯಂತ ಬಿಂಬಿಸಲು ಸ್ಥಳೀಯ ಬಿಜೆಪಿ ಕಾರ್ಯಕರ್ತ ಶಂಕರ್ ಯತ್ನಿಸಿದ್ದ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಶಂಕರ್ ವಿರುದ್ಧ ತುಂಗಾನಗರ ಠಾಣೆಯಲ್ಲೂ ಕೇಸ್ ದಾಖಲಿಸಿದ್ದಾರೆ.
ಅಂತ ಶಂಕರ ಅಂತ ಇದ್ದಾನೆ ಇಲ್ಲೇ ತುಂಬ. ಅವನು ಏನು ಮಾಡ್ತಾನೆ, ಪೊಲಿಟಿಷನ್ ತ ಪೊಲಿಟಿಷನ್ ನನಗೆ ಎಮ್ ಎಲ್ ಎ ಗೊತ್ತು, ಈಶ್ವರಪ್ಪ ಗೊತ್ತು, ಕಾಂತೇಶ್ ಅವ್ರು ಗೊತ್ತು, ಪಿ ಎಸ್ ಅವರೆಲ್ಲ, ಚನ್ನಬಸಪ್ಪ ಎಲ್ಲ ಗೊತ್ತು ನನಗೆ. ನಾನು ನೀನು ಹೇಳಿದ ಥರ ನೀವು ಇಲ್ಲಿ ಕೆಲಸ ಮಾಡಬೇಕು. ನಾನು ಹೇಳಿದರೆ ಎದ್ದ ಎದ್ದೇಳಿ ಅಂದರೆ ನಾನು ಎದ್ದು ನೀವು ಎದ್ದೇಳಬೇಕು, ಆಯಿತಾ? ನೀನು ನಿಮ್ಮ ಥರ ನೀವು ಉಸಿರಾಡಬೇಕು ಅಂದರೆ ನಂದು ಮಾತು ಕೇಳಿ ನೀವು ಉಸಿರಾಡಬೇಕು ಅಂತ ಹೇಳ್ತಾನೆ, ಆಯಿತಾ? First point. Next ಏನು ಮಾಡ್ತಾನೆ ಅಂದರೆ ಭೇದ ಭಾವ ತುಂಬ ಇಡ್ತಿದ್ದಾನೆ ಸರ್. ಅಂದರೆ ನಾವು ಯೂನಿಟಾಗಿ ಯೂನಿಟಿಯಾಗಿ ಇರೋಕ್ಕೆ ಬಿಡ್ತಾ ಇಲ್ಲ.
ಈ ಬಗ್ಗೆ ಶಂಕರ್ನನ್ನ ಕೇಳಿದ್ರೆ ಬೇರೆಯದ್ದೇ ಟ್ವಿಸ್ಟ್ ಕೊಟ್ಟಿದ್ದಾರೆ. ಕುಂಟ ದೇವರಾಜ್ ಎಂಬಾತ ಅಕ್ರಮವಾಗಿ ಮನೆಯಲ್ಲೇ ಅಂಗಡಿ ಇಟ್ಕೊಂಡಿದ್ದಾನೆ. ಈ ಬಗ್ಗೆ ನಾನು ಆಕ್ಷೇಪ ಮಾಡಿದ್ದೆ. ವಿಷಯ ಗೊತ್ತಾಗಿ ಪೊಲೀಸರು ಕೂಡ ಶಾಪ್ ಕ್ಲೋಸ್ ಮಾಡುವಂತೆ ಹೇಳಿದ್ರು. ನಾನೇ ಶಾಪ್ ಕ್ಲೋಸ್ ಮಾಡಿಸಿದ್ದೇನೆ ಅಂತ ನನ್ನ ಮೇಲೆ ಸಿಟ್ಟಾಗಿರೋ ದೇವರಾಜ್ ಗಣಪತಿ ಗಲಾಟೆಯನ್ನ ನನ್ನ ಮೇಲೆ ಕೂರಿಸಲು ಹೊರಟಿದ್ದಾನೆ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ. ಈ ಪಿತೂರಿ ಆರೋಪ ಸುಳ್ಳು ಅಂತಿದ್ದಾರೆ.
ಒಂದು ಎರಡು ಮೂರು ಗಲಾಟೆ ಮಾಡಿದ್ರೆ ಒಂಥರ ವೀಡಿಯೋಗಳು ಇದ್ದಾವೆ ವೀಡಿಯೋಗಳಿದ್ದಾವೆ ನಾನು ಯಾಕೆಂದರೆ ದೊಡ್ಡದು ಮಾಡೋಕೆ ಹೋಗಿಲ್ಲ. ನಾನು ಈ ಥರ ಟಿ ವಿಯವರಿಗೆಲ್ಲ ಕರೆದು ಅಲ್ಲಿ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದೀನಿ. ಟಿ ವಿಯವ್ರ ಹತ್ರ ಬಿಟ್ಟರೆ ಈ ಥರ ಆಪಾದನೆ ಹೊರಿಸಿಲ್ಲ. ನಿನ್ನೆ ಅನ್ಎಕ್ಸ್ಪೆಕ್ಟೆಡ್ ಅವ್ರವ್ರ ಗಲಾಟೆ ಆಗಿರೋದು ನನ್ನ ಮೇಲೆ ಈಗ ಗೂಬೆ ಕೂರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಏನೋ ಅವ್ರೇನೋ ಎಲ್ಲ ಸ್ಟ್ರೈಕ್ ಮಾಡಿ ಏನೋ ಇದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಕೂತ್ಕೊಳ್ತೀವಿ, ಜರ್ನಿ ಕೊಡ್ತೀವಿ ಅಂತ ಹೇಳಿ ನನ್ನ ಮೇಲೆಲ್ಲ ಕಂಪ್ಲೇಂಟ್ ಮಾಡಿ ಸುಳ್ಳು ಸುಳ್ಳು ಆಪಾದನೆ ಹೊರಿಸಿದ್ದಾರೆ. ಇದೆಲ್ಲ ಸತ್ಯಕ್ಕೆ ದೂರ ಆದ ವಿಚಾರ.
ಗಣಪತಿ ಹಬ್ಬದ ವೇಳೆ ಹೊತ್ತಿದ್ದ ಕಿಡಿ ಆರಂಭದಲ್ಲೇ ನಂದಿದೆ. ಆದರೆ ಗಲಾಟೆ ಬಳಿಕ ಪಿತೂರಿ ಫೈಟ್ ಆರಂಭವಾಗಿದ್ದು ಪೊಲೀಸರು ಇದನ್ನೂ ತಣ್ಣಗೆ ಮಾಡಬೇಕಿದೆ. Basavaraj Yaraganavi, T V nine, Shivamogga.